Challakere ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಸ್ವಾಮಿ ಚೇತನಾನಂದರು ಬರೆದಿರುವ ವೇದಾಂತದ ಕಥೆಗಳು ಎಂಬ ಪುಸ್ತಕದ ಕುರಿತಾಗಿ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ಪ್ರವಚನ ನೀಡಿದ್ದಾರೆ. ಈ ಪುಸ್ತಕವು ಶ್ರೀರಾಮಕೃಷ್ಣ ಪರಮಹಂಸರ ನೇರ ಸನ್ಯಾಸಿ ಶಿಷ್ಯರ ನಂತರ ಬಂದ ಎರಡನೇ ತಲೆಮಾರಿನ ಸನ್ಯಾಸಿ ಶಿಷ್ಯರ ಜೀವನದ ಅಪರೂಪದ ಘಟನೆಗಳನ್ನು ಕಟ್ಟಿಕೊಡುತ್ತವೆ ಎಂದರು.
ಇರ್ತದೆ. ಆ ರೀತಿ ಜ್ಞಾನ ಮಹಾರಾಜವರು ಸ್ವಾಮೀಜಿಯವರ ಚಾರಿತ್ರ್ಯದಲ್ಲಿ ಅದ್ದಿದ ವ್ಯಕ್ತಿತ್ವ, ಸ್ವಾಮೀಜಿಯವರ ಚಾರಿತ್ರ್ಯದಲ್ಲಿ ಅದ್ದಿದ ವ್ಯಕ್ತಿತ್ವವನ್ನು ಹೊಂದಿದ್ರು. ಮುಂದಿನ ಭಾಗ, ಸ್ವಾಮಿ ವಿವೇಕಾನಂದರು ಎಲ್ಲಿದ್ದಾರೆ ಎಲ್ಲಿದ್ದಾರೆ? ಅಲ್ಲಿದ್ದ ಒಬ್ಬ ಯುವ ಸನ್ಯಾಸಿ ಹೇಳ್ತಾನೆ, ಸ್ವಾಮಿ ವಿವೇಕಾನಂದರು ಇಲ್ಲೇ ಸುತ್ತಮುತ್ತ ಹಾರ್ಸ್ ರೈಡಿಂಗ್, ಕುದುರೆ ಸವಾರಿ ಮಾಡ್ಲಿಕ್ಕೆ ಹೋಗಿದ್ದಾರೆ. ಸ್ವಾಮೀಜಿಯವರಿಗೆ ಕುದುರೆ ಸವಾರಿ ಆಗ್ಲಿ, ಪ್ರತಿಯೊಂದು ಮನುಷ್ಯ ಜೀವನದ ಪ್ರತಿಯೊಂದು ವಿಷಯದಲ್ಲಿ ಬಹಳ ಆಸಕ್ತಿ ಇತ್ತು. ಅವರು ಪ್ರತಿಯೊಂದನ್ನು ಅಲೈವ್ ಆಗಿ, ಜೀವಂತವಾಗಿ ತೆಗೆದುಕೊಳ್ತಾ ಇದ್ರು, ಸ್ವಾರಸ್ಯಕರವಾಗಿ ತೆಗೆದುಕೊಳ್ತಾ ಇದ್ರು. ಆದ್ದರಿಂದ ಸ್ವಾಮಿ ವಿವೇಕಾನಂದರು ಎಲ್ಲಿ ಅಂತ ಜ್ಞಾನ ಮಹಾರಾಜ್ ಅವರು ಕೇಳಿದಾಗ ಅಲ್ಲಿದ್ದಂತಹ ಸ್ವಾಮಿ ವಿರಜಾನಂದರು ಹೇಳಿದ್ರು, ಅವರು ಇಲ್ಲೇ ಕುದುರೆ ಸವಾರಿ ಮಾಡ್ಲಿಕ್ಕೆ ಹೋಗಿದ್ದಾರೆ, ನೀನು ಹೋಗಿ ಕರ್ಕೊಂಡು ಬಾ. ಇವನ ಅವಸ್ಥೆ ಹೇಗಿತ್ತು ನಾವು ನೋಡಿದ್ದೀವಿ, ಅರ್ಧ ಜೀವ ಬಂದಿದ್ದ ಇವನು. ಆದ್ರೆ ಸ್ವಾಮೀಜಿಯವರನ್ನು ಕರ್ಕೊಂಡು ಬರೋದು, ಮತ್ತೆ ಹೋದ ಜೀವ ಬಂದಂತಾಯ್ತು, ಬಹಳ ಸಂತೋಷ ಆಯ್ತು. ಅಲ್ಲೇ ಬೆಟ್ಟ ಪ್ರದೇಶದಲ್ಲಿ ಸ್ವಲ್ಪ ಇಳಿದು ಮುಂದಕ್ಕೆ ಹೋಗ್ತಾನೆ. ಸ್ವಲ್ಪ ದೂರ ಹೋಗುವಷ್ಟಕ್ಕೆ ಸ್ವಾಮಿ ವಿವೇಕಾನಂದರ ಕುದುರೆ ಎದುರುಗಡೆಯಿಂದ ಬಂತು. ಸಮಯದಲ್ಲಿ ಇತ್ತೀಚೆಗೆ ಬಂದಿದೆ. ಅದು ಬಹಳ ಅದ್ಭುತವಾದ ಪುಸ್ತಕ. ಅದರಲ್ಲಿ ಏನಿದೆ ಅಂದ್ರೆ, ಶ್ರೀರಾಮಕೃಷ್ಣ ಮಹಾಸಂಘದ ಎರಡನೆಯ ಪೀಳಿಗೆಯ ಸಾಧು ಸನ್ಯಾಸಿಗಳು, ಸೆಕೆಂಡ್ ಜನರೇಷನ್ ಮಾಂಕ್ಸ್, ಅಂದ್ರೆ ಸ್ವಾಮಿ ವಿವೇಕಾನಂದರ ಶಿಷ್ಯರು, ಸ್ವಾಮಿ ಬ್ರಹ್ಮಾನಂದಜಿಯವರ ಶಿಷ್ಯರು, ಈ ರೀತಿ ಶ್ರೀರಾಮಕೃಷ್ಣರ ಹದಿನಾರು ಜನ ಸನ್ಯಾಸಿ ಶಿಷ್ಯರ ನಂತರ ಬಂದಂತಹ ಪೀಳಿಗೆಯಲ್ಲಿರುವ ಸನ್ಯಾಸಿಗಳ ಬಗ್ಗೆ ಎಷ್ಟೋ ಘಟನೆಗಳು, ಅವರು ಹೇಳಿದಂತಹ ಎಷ್ಟೋ ಮಾತುಗಳು, ಎಷ್ಟೋ ಬೇಲೂರು ಮಠದ ಅಪರೂಪದ ದೃಶ್ಯಗಳು, ಇವನ್ನೆಲ್ಲ ತುಂಬಾ ಸುಂದರವಾಗಿ ಅದ್ಭುತವಾಗಿ ಚಿತ್ರಣ ಮಾಡಿದ್ದಾರೆ. ಆದ್ರಿಂದ ಸ್ಟೋರೀಸ್ ಆಫ್ ವೇದಾಂತ.
ಮಾಂಕ್ಸ್ ತುಂಬಾ ಉತ್ತಮವಾದ ಚಿಂತನೆ. ಆದ್ರಿಂದ ಇನ್ನು ಕೆಲವು ವಾರ ನನಗೆ ಕೆಲವು ಅಪರೂಪದ ಅಮೂಲ್ಯ ಘಟನೆಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಯೂಟ್ಯೂಬಲ್ಲಿ ಸ್ವಾಮಿ ಚೇತನಾನಂದಜಿ ಅವರದು ಸ್ವಾಮಿ ಚೇತನಾನಂದಜಿ ಅವರದ್ದು ವೇದಾಂತ ಮಾಂಕ್ಸ್ ಅಂತ ಒಂದು ಸ್ಪೀಚ್ ಸೀರೀಸ್ ಇದೆ, ಪ್ರವಚನ ಮಾಲಿಕೆ ಇದೆ, ವೇದಾಂತ ಮಾಂಕ್ಸ್ ಅಂತ. ಅವರ ಆಕ್ಸೆಂಟ್ ಸ್ವಲ್ಪ ಬೇರೆ ಥರ ಇಂಗ್ಲಿಷ್ ಇದೆ, ಆದರೆ ಈ ಪ್ರವಚನ ಮಾಲಿಕೆ ಇದೆ. ಅದನ್ನೇ ಪುಸ್ತಕ ರೂಪದಲ್ಲಿ ತಂದದ್ದು ಸ್ಟೋರೀಸ್ ಆಫ್ ವೇದಾಂತ ಮಾಂಕ್ಸ್. ಅದರಿಂದ ಕೆಲವು ಘಟನೆಗಳನ್ನು ನಾನು ನಿಮ್ಮ ಜೊತೆ ಹೇಳಿದ್ರು, ನೀನು ಬ್ರಹ್ಮಚಾರಿಯಾಗಿಯೇ ಇರು, ಆದ್ರೆ ನೀನು ತ್ಯಾಗದ ವೈರಾಗ್ಯದ ಪರಾಕಾಷ್ಠೆಯನ್ನು ಬದುಕಿ ತೋರಿಸ್ತೀಯ. ಕೇವಲ ಸನ್ಯಾಸಿ ಆದ್ರೆ ಅಷ್ಟೇ ಅಲ್ಲ, ನೀನು ಬ್ರಹ್ಮಚಾರಿಯಾಗಿದ್ದೂ ಕೂಡ ತ್ಯಾಗದ ವೈರಾಗ್ಯದ ಪರಾಕಾಷ್ಠೆಯನ್ನು ಬದುಕಿ ತೋರಿಸುತ್ತೀಯ ಅಂತ ಹೇಳಿದ್ರು. ಆದ್ದರಿಂದ ಅವರು ಬ್ರಹ್ಮಚಾರಿಯಾಗಿಯೇ ಇದ್ರು. ಏನಾಯ್ತು, ಅವರು ಒಂದು ಸಲ ಮನೆ ಬಿಟ್ಟು ಓಡಿ ಹೋದ್ರು, ಬೇಲೂರು ಮಠಕ್ಕೆ ಬಂದ್ರು. ಅವರ ಅಪ್ಪ ಬಿಡ್ಲಿಲ್ಲ, ಬಂದು ಗಲಾಟೆ ಮಾಡಿ ಅವರನ್ನು ಎಳ್ಕೊಂಡು ಕರ್ಕೊಂಡು ಹೋದ್ರು ಮನೆಗೆ. ಎರಡನೇ ಸಲ ಮತ್ತೆ ಅವರು ತಪ್ಪಿಸ್ಕೊಂಡು ಓಡಿ ಹೋದ್ರು. ಈ ಸಲ ಅವರು ಎಲ್ಲಿಗೆ ಹೋದ್ರು ಅಂದ್ರೆ, ಆ ಹೊತ್ತಿನಲ್ಲಿ ಸ್ವಾಮಿ ವಿವೇಕಾನಂದರು ಸಾವಿರದ ಒಂಬೈನೂರ ಒಂದು ಜನವರಿ ಮೂರು ಸ್ವಾಮಿ ವಿವೇಕಾನಂದರು ಮಾಯಾವತಿ ಅದ್ವೈತ ಆಶ್ರಮದಲ್ಲಿ ಇದ್ರು. ಎಲ್ಲಿ ಕಲ್ಕತ್ತಾ, ಎಲ್ಲಿ ಮಾಯಾವತಿ ಅದ್ವೈತ ಆಶ್ರಮ, ಹಿಮಾಲಯದ ತಪ್ಪ ಪ್ರದೇಶ, ಬಹಳ ಕಷ್ಟ ಪ್ರಯಾಣ. ಇವರು ಮನೆಯಿಂದ ತಪ್ಪಿಸ್ಕೊಂಡು ಒಂದಿಷ್ಟು ಟ್ರೈನಲ್ಲಿ, ಒಂದಿಷ್ಟು ನಡೆದುಕೊಂಡು, ಬೆಟ್ಟ ಪ್ರದೇಶ ಹತ್ತೋದು ಕಷ್ಟ
ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ ಮತ್ತು ದಿವ್ಯಾತ್ರೇಯರಿಂದ ಮಂಗಳಾರತಿ ನಡೆಯಿತು. ಪ್ರವಚನ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಶ್ರೀಮತಿ ಅಂಬುಜಾ, ರಶ್ಮಿ ವಸಂತ, ಭಾರತಿ, ಯಶಸ್ವಿ, ಸುಧಾಮಣಿ, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು.
ಬಿಟ್ಟಿರ್ತಾರೆ. ಆಗ ಅಲ್ಲಿ ಇದ್ದವರು ಶ್ರೀಮತಿ ಸೇವಿಯರ್, ಶ್ರೀಮತಿ ಸೇವಿಯರ್ ಅವರು ಬೆಚ್ಚನೆಯ ಹಾಲನ್ನು ಇವ್ರಿಗೆ ಕೊಡ್ತಾರಂತೆ. ಅದನ್ನು ಕುಡಿದಾಗ ಇವರಿಗೆ ಹೋದ ಪ್ರಾಣ ಬಂದಂತೆ ಆಯ್ತು. ಅಷ್ಟು ಕಷ್ಟಪಟ್ಟು ಅವರು ಸರ್ವಸಂಗ ಪರಿತ್ಯಾಗ ಮಾಡಿ ಬಂದಿರ್ತಾರೆ.